ಈಗ ಒಂದು ಓಕೆ ಕ್ಲಿಯರ್, ನಿಮ್ಮದು ಒಂದು ಕ್ಲಿಯರ್. ಈಗ ಎನ್ ಡಿ ಎ ಮೈತ್ರಿಕೂಟದಿಂದ ಇನ್ನೊಬ್ಬ ಅಭ್ಯರ್ಥಿನ, ಐದನೇ ಅಭ್ಯರ್ಥಿನ ನಿಲ್ಲಿಸಿದಿರಿ, ಹೆಂಗೆ?
ಹರೀಶ್, ಇವತ್ತು ನಾನೊಂದು ಮಾತನ್ನು ಕರ್ನಾಟಕ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. ಏನಂತಂದರೆ, ಇವತ್ತು ಕರ್ನಾಟಕ ರಾಜ್ಯ ಹಿಂದೆಂದೂ ಕಂಡದಂಥ ಒಂದು ಬರ ಪರಿಸ್ಥಿತಿಲಿದೆ. ಇನ್ನೂರ ಮೂವತ್ತ್ ಮೂರು ತಾಲೂಕು, ಮೂವತ್ತೇಳು ಲಕ್ಷ ಜನ, ಮೂವತ್ತೇಳು ಲಕ್ಷ ರೈತರು, ಆರು ಸಾವಿರ ಹಳ್ಳಿಗಳು, ಒಂದು ಸಾವಿರದ ಎಂಬತ್ತು ನಗರಸಭೆ ಕಾರ್ಪೊರೇಷನ್ಗಳು ಇವತ್ತು ನೀರಿನ ಹಾಹಾಕಾರದಿಂದ, ರೈತರು ಮೇವಿನಿಂದ, ಮತ್ತೆ ನೀರು ಬೋರ್ವೆಲ್ಗಳು ಬತ್ತಿ ಹೋಗಿದೆ. ಬೆಂಗಳೂರಿನಂತ ನಗರದಂತ ಇವತ್ತು ಎರಡ್ ಸಾವಿರದ ಐನೂರಿಂದ ಮೂರು ಸಾವಿರ ಒಂದು ಟ್ಯಾಂಕರ್ ಕೊಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಆಮೇಲೆ ಇಡೀ ಒಂದು ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಏನಾಗಿದೆ, ಒಂದೇ ಒಂದು ಸಣ್ಣ ಪ್ರಗತಿ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿಲ್ಲ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದವರು ರಿಸಾರ್ಟ್ ರಾಜಕಾರಣವನ್ನು ಮಾಡ್ತಾ ಇವತ್ತು ಅಷ್ಟು ಆಸಕ್ತಿ ತೋರಿಸೋರು ಇದ್ರ ಕಡೆ ಏನು ಗಮನ ಹರಿಸಿಲ್ಲ. ಆಯ್ತಾ?
ಎಲ್ಲ ಪ್ರತಿಯೊಂದು ಗಮನನೂ ಕೊಟ್ಟಿದ್ದೀವಿ.
ಈ ವಿಷಯ
ಸುಮ್ಮನೆ ಯಾಕೆ ನೀವು ಮಾತಾಡ್ಬೇಕು?
ನಾನು ಮಾತಾಡುವಾಗ ಬಿಟ್ಬಿಟ್ರೆ ಸರ್ ಆಮೇಲೆ ನಾವು ತಾವು ಮಾತಾಡೋದು ಅಲ್ಲಲ್ಲ.
ಅಲ್ಲಲ್ಲ, ಮಾತಾಡ್ಬೇಕು ಅಂತ ಯಾಕೆ ನೀವು ನೀವು
ನಾನು ಹೇಳ
ಮಾತಾಡಿ, ಅವ್ರು ಅವ್ರ ವರ್ಷ ಅವ್ರು ಹೇಳ್ತಾ
ಮಾತಾಡ್ತೀರಾ?
ನನ್ನ ನಾನು ಹೇಳ್ಬೇಕಲ್ಲ ವಿಷಯ ಇದು
ಇದ್ದಾರೆ ಪ್ರಸಾದ್ ಗೌಡ್ರೆ.
ಯಾವ ರೆಸಾರ್ಟ್ಗೆ ಹೋಗಿಲ್ಲ, ಹೋಗಿರೋದು ಹಿಲ್ಟನ್ ಹೋಟ್ಲಿಗೆ ಇಲ್ಲೇ.
ಇಲ್ಲ, ಇದು ಲೆಕ್ಕ.
ಆಯ್ತಾ?
ಆಯ್ತಾ?
ತಾವೇ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಡಿಕ್ಲೇರ್ ಮಾಡಿದಿರಿ, ಇನ್ನೂರ ಮೂವತ್ತ್ ಮೂರು ತಾಲೂಕುಗಳು ಬರ ಪೀಡಿತ ಆಗಿದ್ದೀರಿ.
ಹೌದು,
ನಿಮ್ಮದೇ ಅಂಕೆ ಸಂಖ್ಯೆಗಳು ಮೂವತ್ತೇಳು ಲಕ್ಷ ಜನ ರೈತರಿಗೆ ತೊಂದರೆ ಆಗಿದೆ ಅಂತ. ಏಳು ಗಂಟೆ ಪವರ್ ಕೊಡ್ತೀವಿ ಅಂದ್ರೆ ಮೂರು ಗಂಟೆ ಕೊಡಕ್ಕಾಗ್ತಿಲ್ಲ ನಿಮಗೆ. ಜನ ರೈತರು ಗುಳೆ ಹೋಗ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ತಾವು ಡೆಲ್ಲಿ ಯಾತ್ರೆ ಮತ್ತೆ ರಿಸಾರ್ಟ್ ರಾಜಕಾರಣ ಮಾಡ್ತಿದ್ದೀರಿ. ಇದು ರಾಜ್ಯದ ಜನತೆಗೆ ಒಳ್ಳೇದಾಗೋದಂತಲ್ಲ ಅಲ್ಲ.
ರೆಸಾರ್ಟ್ ಮಾಡ್ತಾ ಇಲ್ಲ ನೀವು. ಇವ್ರಿಗೆ ಮಾಹಿತಿನೇ ನಿಮ್ಗಿಲ್ಲ ಅಂತ ಕಾಣುತ್ತೆ ಹಾಗಾದ್ರೆ.
ನನ್ನ ಹತ್ರ ದಾಖಲಾತಿಗಳಿದೆ.
ಈಗ ಈಗ ಯಾವ ಯಾವ ರೆಸಾರ್ಟ್ಗೆ ಹೋಗಿದ್ದಾರೆ ಈಗ?
ಈಗ ಇದಾರಲ್ಲ ನಿಮ್ಮಲ್ಲಿ, ಇಲ್ಲಿ ಹಿಲ್ಟನ್ ರಿಸಾರ್ಟ್ಗೆ ಹೋಗಿದಾರಲ್ಲ, ನಿಮ್ಮ ಹೋಟೆಲ್ ಹೋಟೆಲ್ಗೆ ಹೋಗಿದಾರಲ್ಲ ಅವರು.
ಅದು ಹೋಟೆಲ್ ರೀ, ಮಹೇಂದ್ರ ಟೆಕ್ ಪಾರ್ಕ್ ಎಲ್ಲ ಅದು ರೆಸಾರ್ಟ್, ಅದು ಔಟ್ ಆಫ್ ಬೆಂಗಳೂರು ಇಲ್ಲ.
ಹೋಟೆಲ್ ಹಿಲ್ಟನ್, ಹೌದೌದು ಹೌದು, ಆಯ್ತು, ಹಿಲ್ಟನ್ ಹೋಗಿದಾರಲ್ಲ, ಈಗ ಹೋಗಿದಾರಾ ಇಲ್ವಾ ಹೇಳಿ?
ಅದು ಅದು ಕಾರ್ಯಾಗಾರ, ಕಾರ್ಯಾಗಾರ ಅದಕ್ಕೆ ಹೋಗಿರೋದು.
ಆಯ್ತು, ಕಾರ್ಯಾಗಾರಕ್ಕೆ ಹೋಗಿದಾರಲ್ಲ ಇದು ನಿಮ್ಮ ಸರ.
ಯಾರ್ಯಾರು ಯಾವ್ಯಾವ ಮತ ಮತ ಹಾಕ್ಬೇಕು ಅಂತ ನಿಮ್ದು ಎಲೆಕ್ಷನ್ ಕಮಿಷನ್ ಅದು
ಇದು ನಾನ್ ಮಾತಾಡೋದು ಬಿಟ್ಬಿಡಿ ನೀವು, ನಾನ್ ಮಾತಾಡೋದು ಬಿಡಿ ನೀವು.
ಆಯ್ತಾಯ್ತು,
ನಾಳೆ ನಾಳೆ ರಾಜ್ಯಸಭಾ ಎಲೆಕ್ಷನ್ ಎಲ್ಲ
ನನ್ನ ಒಂದು ನಿಮ್ಮ ಸಮಯ ಬಂದಾಗ ನೀವು ಹೇಳಿ.
ಇರಿ,
ರಾಜ್ಯಸಭೆ
ಇಡೀ ದೇಶದಲ್ಲಿ ಇಟ್ಟಿದ್ದಾರೆ,
ಆಯ್ತು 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 ಪ್ರಸಾದ್
ರಾಜ್ಯಸಭೆ
ಅದರಿಂದ ಮಾಡ್ತಾ ಇದ್ದಾರೆ.
ಪ್ರಸಾದ್ ಗೌಡ್ರಿ ಅವ್ರು ಹೇಳಿ.
ಹೌದು, ನಿಮ್ಗೆ ನಿಮ್ಮ ಎಂ ಎಲ್ ಎಗಳ ಮೇಲೆ ನಂಬಿಕೆ ಇಲ್ಲ. ಇದುವರೆಗೂ ಒಂದು ಐದು ಐದೈದು ಕೋಟಿ ರೂಪಾಯಿ ಕೂಡ ನಿಮ್ಮ ಒಂದು ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರಗಳಲ್ಲಿ ಕೊಟ್ಟಿಲ್ಲ ನಿಮ್ಗೆ. ರೈತ ನಿಮ್ಮ ಶಾಸಕರೇ ಒಂದು ಇದ ಓಟನ್ನ ಕ್ರಾಸ್ ವೋಟಿಂಗ್ ಮಾಡ್ಬೋದು ಅಥವಾ ವಿರೋಧ ಮಾಡ್ಬೋದು ಅಂತ ಭಯ ಇದೆ, ಅದಕ್ಕೋಸ್ಕರ ತಾವು ಹೋಟ್ಲಿಗೆ ಕರ್ಕೊಂಡು ಹೋಗಿದ್ದೀರಿ. ಅದು ನಿಮ್ಮ ಪಕ್ಷದ ವಿಚಾರ. ಆದ್ರೆ ನಾನು ನನ್ನ ಪಕ್ಷದ ಪರವಾಗಿ ಹೇಳತ್ತಂದ್ರೆ,
ಇದ ಇದಾದ್ಮೇಲೆ ಅವ್ರಿಗೆ ಉತ್ತರ ಕೊಡೋಕಾರ ಅವಕಾಶ ಕೊಡಬೇಕು.
ಇರಿ ಇರಿ, ಆಮೇಲೆ ಮಾಡಿ, ಆಮೇಲೆ ಮಾತಾಡಿ, ನೀವು ಬರ್ತೀನಲ್ಲ.
ತಾವು ಮಾತಾಡಿ ಸರ್, ತಾವು ಮಾತಾಡಿ. ನನ್ನ ಪಕ್ಷದ ಪ್ರಕಾರ ಹೇಳೋದಂದ್ರೆ ನಮಗೆ ಏನು ಅರವತ್ತ ಆರು ಓಟ್ ಇದೆ, ಆದ್ರೆ ನಲವತ್ತೈದು ಹೋದ್ರೆ ನಮಗೆ ಇನ್ನ ನಮಗೆ ಏನದು ಇಪ್ಪತ್ತು ಹತ್ತೊಂಬತ್ತು ಓಟ್ ಉಳಿತದೆ. ಅದರಲ್ಲಿ ಒಟ್ಟು ನಾವು ಮೂರನೇ ಮಿತ್ರ ಪಕ್ಷದ ಹಾಕಿದ್ದೀವಿ. ಅವ್ರಿಗೆ ಸುಮಾರು ನಲವತ್ತು ಓಟ್ಗಳಾಗ್ತದೆ ಕುಪೇಂದ್ರ ರೆಡ್ಡಿ ಅವರಿಗೆ. ಅವರು ಆತ್ಮಸಾಕ್ಷಿ ಮತ್ತು ಅವರು ರಾಜಕಾರಣಿ ಇದ್ದಾರೆ, ಅವ್ರಿಗೂ ಅವ್ರದ್ದೇ ಆದಂಥ ರಾಜಕೀಯ ಪಕ್ಷಗಳ ಸ್ನೇಹಿತರಿದ್ದಾರೆ.
ಐದು ಮತಗಳು ಕಮ್ಮಿ ಆಗತ್ತೆ,
ಐದು ಮತ ಐದು ಮತಗಳು ಇವತ್ತಿನಿಗೆ ನಾಲ್ಕು ಮತಗಳನ್ನ ಕಡಿಮೆ ಆಗ್ತದೆ, ಒಂದು ಮೈನಸ್ ಆಗಿದೆ ಅಲ್ಲ, ನಾಲ್ ಐದು ಮತಗಳು ಕಡಿಮೆ ಇದೆ. ಆ ಐದು ಮತಗಳನ್ನು ಅವ್ರು ತಗೊಂಡು ಜೈಬೇರಿ ಬಾರಿಸ್ತಾರೆ ಕುಪೇಂದ್ರ ರೆಡ್ಡಿ ಅವರು. ಅವ್ರದ್ದೇ ಆದಂಥದ್ದು ರಾಜಕಾರಣ ಇದೆ, ಅವ್ರದ್ದೇ ಆದಂಥ ಎಲ್ಲ ಪಕ್ಷದ ಸ್ನೇಹಿತರಿದ್ದಾರೆ, ಮಿತ್ರರಿದ್ದಾರೆ. ರಾಜಕಾರಣದಲ್ಲಿ ಯಾರು ಹಿತ ಶತ್ರುಗಳೆಲ್ಲ ಮತ್ತೆ ಹಿತ ಹಿತೈಷಿಗಳೆಲ್ಲ. ಸೊ ಅವ್ರು ಮಾಡ್ತಾರೆ, ಗೆದ್ದೆ ಗೆಲ್ತಾರೆ ನಮ್ಮ ಐದನೇ
ಕ್ರಾಸ್ ವೋಟಿಂಗ್ ಪಕ್ಕ
ಅದನ್ನ ನಾಳೆ ಸಂಜೆ ತಾವು ನಾವೆಲ್ಲೇ ಕುತ್ಕೊಂಡು ಚರ್ಚೆ ಮಾಡೋಣ. ನಾಳೆ ನಮ್ಮ ಕಾಂಗ್ರೆಸ್ ಸ್ನೇಹಿತರು ಅವರು ಬರ್ತಾರೆ, ನಾವು ಕುತ್ಕೊಂಡು ಚರ್ಚೆ ಮಾಡೋಣ.
ಅಲ್ಲ. ಈಗ ಐದನೇ ಅಭ್ಯರ್ಥಿ ಗೆಲ್ಬೇಕಂದ್ರೆ ಕ್ರಾಸ್ ವೋಟಿಂಗ್ ಆಗ್ಲೇಬೇಕು, ಸಹಜ.
ಅಲ್ಲ, ನೋಡೋಣ ಏನು ಆತ್ಮಸಾಕ್ಷಿ ಓಟ್ಗಳು ಏನಾಗ್ತದೆ ಅಂತ ಅಂದ್ಬಿಟ್ಟು ನಾಳೆ ನೋಡೋಣ.
ಅಲ್ಲ, ಒಂದು ಹರೀಶ್ ಅವ್ರ ಮಾತಿಗೆ ಒಂದು ಸ್ವಲ್ಪ ಉತ್ತರ.
ಹಾ ಹಾ ಏ ಬರ್ತೀನಿ ಬರ್ತೀನಿ ನಾನು ಬರ್ತೀನಿ.
ಅಲ್ಲಲ್ಲ, ಅವ್ರಿಗೆ ಅಲ್ಲ.
ಮಹೇಶ್ ಗೌಡ್ರಿಗೆ ಒಂದು ಚಾನ್ಸ್ ಕೊಟ್ಟು ಅವರು.